ಕೋಲಾರದಲ್ಲಿ ಇದೇ ಹದಿನಾಲ್ಕರಂದು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತಿ. ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವವನ್ನು ಇದೇ ತಿಂಗಳ ಹದಿನಾಲ್ಕರ ಶುಕ್ರವಾರ ಶ್ರೀ ಯೋಗಿ ನಾರಾಯಣ ಯುವ ಬಲಿಜ ಸೇವಾ ಟ್ರಸ್ಟ್ ವತಿಯಿಂದ ನಗರದಲ್ಲಿ ಅದ್ದೂರಿಯಾಗಿ ನಡೆಸಲಾಗುವುದೆಂದು ಬಲಿಜ ಸಮುದಾಯದ ಹಿರಿಯ ಮುಖಂಡ ವೆಂಕಟಸ್ವಾಮಿ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಂಗಳವಾರ ಸಂಜೆ ನಾಲ್ಕು ಮೂವತ್ತರ ಸಮಯದಲ್ಲಿ ಬಲಿಜ ಸಮುದಾಯದ ಮುಖಂಡರುಗಳೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬಳಿ ಇರುವ ತಾತಯ್ಯನವರ ವೃತ್ತದಲ್ಲಿರುವ ತಾತಯ್ಯನವರ ಪುತ್ಥಳಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಪೂಜೆ ಸಲ್ಲಿಸಲಾಗುವುದು ಹಾಗೂ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಿಂದ ಆಗಮಿಸುವ ಪಲ್ಲಕ್ಕಿಗಳ ಮೆರವಣಿಗೆಗೆ ಗಣ್ಯರು ಚಾಲನೆ ನೀಡಲಿದ್ದಾರೆಂದು ಹೇಳಿದರಲ್ಲದೆ, ಮಧ್ಯಾಹ್ನ ಎರಡು ಗಂಟೆಗೆ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಿವರಿಸಿದರು.
ಗುರು ಶ್ರೀ ಯೋಗಿನಾರಾಯಣ ಯತೀಂದ್ರರ ಜಯಂತಿಯನ್ನ ಘನ ಸರ್ಕಾರದವರು ನಾಲ್ಕು ವರ್ಷಗಳ ಹಿಂದೆ ಆಚರಿಸ ಸರ್ಕಾರದ ಒಂದು ಹಬ್ಬವಾಗಿ ಆಚರಿಸಬೇಕಂತ ಘೋಷಣೆ ಮಾಡಿದ್ದಕ್ಕೆ ನಮ್ಮ ಎಲ್ಲ ಕುಲ ಬಾಂಧವರು, ರಾಜ್ಯದ ಎಲ್ಲ ಕುಲ ಬಾಂಧವರು, ತಾತಯ್ಯನವರ ಭಕ್ತಾದಿಗಳು ಜಾತಿ ಕುಲ ಭೇದಗಳಿಲ್ಲದೆ ಯಾವುದನ್ನು ಎಣಿಸದೇ ಇರತಕ್ಕಂಥ ತಾತಯ್ಯನವರ ಜಯಂತಿಯನ್ನು ಆಚರಿಸ್ತಾ ಇರೋದು ತುಂಬಾ ಸಂತೋಷದ ವಿಷಯ. ಹಾಗೂ ಘನ ಸರ್ಕಾರಕ್ಕೆ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ
ಓ ಬಾವಾ, ನನ್ನ ಕೈ ಐತೆ ಸುಮ್ಮನೆ.
ಶ್ರಮಿಸಿದ ರಾಜಕೀಯ ವ್ಯಕ್ತಿಗಳಾಗ್ಬೋದು, ಗಣ್ಯ ವ್ಯಕ್ತಿಗಳಾಗ್ಬೋದು, ಅದು ಭಕ್ತಾದಿಗಳಾಗ್ಬೋದು, ಇತರೆ ನಾಯಕರು ಎಲ್ಲರಿಗೂ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಗಳಲ್ಲಿ ಮೆರವಣಿಗೆಯನ್ನ ಪಲ್ಲಕ್ಕಿಗಳು ಸುಮಾರು ಎಪ್ಪತ್ತು ಎಂಬತ್ತು ಪಲ್ಲಕ್ಕಿಗಳು ಬರೋಲು ನಾವೆಲ್ಲ ಈಗಾಗಲೇ ಪ್ರಯತ್ನ ಮಾಡಿದ್ದೀವಿ. ಎಲ್ಲ ಹಳ್ಳಿಗಳು ಮತ್ತು ಊರುಗಳಿಂದ ಒಂದೊಂದು ಪಲ್ಲಕ್ಕಿ ಬಂದು ವ್ಯವಸ್ಥೆ ಆಗ್ತಾ ಇದೆ.
ನನ್ನ ಹೆಸರು ನಿಮ್ಮ ಎಲ್ರಿಗೂ ಚಿರಪರಿಚಿತ, ಆರ್ ಪ್ರಸಾದ್ ಅಂತ, ಕೆ ಎಸ್ ಆರ್ ಸಿ ಮತ್ತೆ ಇಲ್ಲಿ ಕೋಲಾರ ಜಿಲ್ಲಾ ಬಲಿಜ ನೌಕರ ಸಂಘದ ಅಧ್ಯಕ್ಷ. ಕಾರ್ಯಕ್ರಮಕ್ಕೆ ನಮ್ಮ ವೆಂಕಟಸ್ವಾಮಿ ಅವರು ಹೇಳಿದ ಮುಂದುವರೆದ ಭಾಗ ಅಂದ್ರೆ, ಈ ನಮ್ಮ ಯೋಗಿನಾರಾಯಣ ಪುತ್ಳಿಗೆ ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ, ಎಲ್ಲ ಗಣ್ಯರನ್ನ ಅಲ್ಲಿ ಸ್ವಾಗತಿಸಿ ಅಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡಿ, ತದನಂತರ ಮೆರವಣಿಗೆಗಳು ಏನಿದೆ, ಸ್ತಬ್ಧ ಚಿತ್ರಗಳ ಮೆರವಣಿಗೆ, ಆ ಪಲ್ಲಕ್ಕಿಗಳಿಗೆ ಚಾಲನೆ ಕೊಡಲಾಗುತ್ತೆ. ಅದ್ರ ಮಾರ್ಗ ನಾವೀಗ ಅವರಿಗೆ ಆರಕ್ಷಕ ಇಲಾಖೆಯವರಿಗೆ ನಾವು ಸಬ್ಮಿಟ್ ಮಾಡಿರೋದು ಏನಂತಂದ್ರೆ, ಅಲ್ಲಿ ಪುತ್ಳಿಯಿಂದ ಪ್ರಾರಂಭ ಆಗಿ ಕಟಾರ್ಪಳ್ಳಿ ಮುಖ್ಯ ರಸ್ತೆ, ಧರ್ಮರಾಯ ಸ್ವಾಮಿ ದೇವಸ್ಥಾನದ ಬಳಿ ಬಲಭಾಗ ತಿರ್ಕೊಂಡು ಗಾಂಧಿವನ, ಗಾಂಧಿವನದಿಂದ ನೇರ ಎಂ ಜಿ ರಸ್ತೆ ಮುಖಾಂತರ ನಮ್ಮ ನಲ್ಗಮ್ಮ ಅಮ್ಮಾರ್ಪೇಟೆ ನಲ್ಗಮ್ಮ ಗುಡಿ ಹತ್ರ ಬಂದು ಅಲ್ಲಿಂದ ಮೆಕ್ಕೆ ವೃತ್ತ, ಮೆಕ್ಕೆ ವೃತ್ತದಿಂದ ರಂಗಮಂದಿರದ ಹತ್ರ ಅದು ಮೆರವಣಿಗೆ ಮುಕ್ತಾಯ ಆಗುತ್ತೆ. ರಂಗಮಂದಿರದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಜಿಲ್ಲಾಡಳಿತ ರವರ ಸಹಯೋಗ ಸಹಯೋಗದೊಂದಿಗೆ ವೇದಿಕೆ ಕಾರ್ಯಕ್ರಮ ಇದೆ ಅಲ್ಲಿ.